ಎಲ್ಲ ಬಂದು ನೋಡ್ಬೋದು, ಸೂಪರ್ ಆಗಿದೆ. ಹೀರೋ ಆ್ಯಕ್ಟಿಂಗ್ ಅಂತೂ ಸೂಪರ್.
ತುಂಬ ಚೆನ್ನಾಗಿದೆ ಸರ್, ಆಲ್ ಇನ್ ಆಲ್ ಎಲ್ಲ
ಸೂಪರ್ ಆಗಿದೆ ಸರ್. ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ, ಸ್ಟೈಲಿಶು ಅವ್ರದ್ದು. ಒಂದು ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಎಲ್ಲರೂ ಬಂದು ನೋಡಿ, ನಮ್ಮ ಕನ್ನಡ ಚಿತ್ರನ ಬೆಳೆಸಿ. Thank you.
ತುಂಬ ಚೆನ್ನಾಗಿದೆಯಪ್ಪ.
ಏನೇನು ಇಷ್ಟ ಆಯ್ತಮ್ಮ?
ತುಂಬ ಎಲ್ಲ ಇಷ್ಟ ಆಯಿತು, ಎಲ್ಲ ಇಷ್ಟ.
Nice movie sir, ultimate movie.
ಏನೇನು ಇಷ್ಟ ಆಯ್ತಮ್ಮ?
ಅವ್ರ ಡೈಲಾಗ್, ಅವ್ರ ಸ್ಟೈಲಿಶ್, ಎವ್ರಿಥಿಂಗ್ is fantastic.
ಇದೆ ಸರ್.
ಏನೇನು ಇಷ್ಟ ಆಯ್ತಮ್ಮ?
ಮೂವಿ ಆಯ್ತು, ಸಾಂಗ್ ಚೆನ್ನಾಗಿದೆ, ಟಾಂಗ್ ಟಾಂಗ್ ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಪ್ಪ.
ಏನು ಇಷ್ಟ ಆಯ್ತು?
ಚೆನ್ನಾಗಿದೆ,
ಚೆನ್ನಾಗಿದೆ,
ಸೂಪರ್ ಆಗೈತೆ.
ಎಂಟೈರ್ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಲಾಯಲ್ ಆಗು ಇದೆ, ರಾಯಲ್ ಆಗು ಇದೆ.
ಸಾಂಗ್ಸ್ ಫೈಟ್ ಎಲ್ಲ ಹೇಗಿದೆ?
ತುಂಬ ಚೆನ್ನಾಗಿ ಬಂದಿದೆ ಸರ್.
ಸೂಪರ್ ಆಗಿದೆ. ಎಲ್ಲ ಫ್ಯಾಮಿಲಿ ಬರಬೇಕು. ನಮ್ಮ ಫ್ಯಾಮಿಲಿ ಕಾರಣ ನಾನು ಬಂದಿದ್ದೀನಿ. ಎಲ್ಲ
ರಾಯಲ್ ಸೂಪರ್.
ತುಂಬ ಚೆನ್ನಾಗಿತ್ತು. ಹೀರೋಯಿನ್ ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು.
ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೋದು actually.
It was so nice.
Super ಆಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ, ತುಂಬ ಚೆನ್ನಾಗಿದೆ.
ಮೇಡಮ್ ಹೇಗೆ?
ಸೂಪರ್ ಆಗಿದೆ ಫಿಲಮ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಡ್ಯಾನ್ಸ್ ಫೈಟ್ ಎಲ್ಲ ಮೇಡಮ್?
ಸೂಪರ್, ಡ್ಯಾನ್ಸ್ ಫೈಟಿಗೆ ಚೆನ್ನಾಗಿರೋದು.
ಚೆನ್ನಾಗಿದೆ, ನೈಸ್. ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಸ್ಟೋರಿ ಇಷ್ಟ ಆಯಿತು, ಅಮ್ಮನ ಬಗ್ಗೆ ಕನಿಕರ.
ಸಖತ್ತಾಗಿದೆ.
ಸಖತ್ತಾಗಿದೆ. ಬಂದ್ಬಿಡಿ. ಆ್ಯಕ್ಟಿಂಗ್ ಬಗ್ಗೆ nice acting, very nice acting, super.
Viraat ಅವ್ರ ಎರಡನೇ ಸಿನಿಮಾ ಅಂತ ಅನ್ಸುತ್ತೆ.
ಹಾಂ, ಏನು?
ಎರಡನೇ ಸಿನಿಮಾ ಆದರೂ ಲೇಟಾಗಿ ಕಂಪ್ಲೀಟ್ ಆದರೂ ಲೇಟೆಸ್ಟ್ ಆಗಿ ಬಂದಿದೆ.
ಚೆನ್ನಾಗಿದೆ ಸರ್ ಮೂವಿ. ಕ್ಲೈಮ್ಯಾಕ್ಸ್ ಆಗಿರ್ಬೋದು, ಟ್ವಿಸ್ಟ್ಗಳಾಗಿರ್ಬೋದು, ಚೆನ್ನಾಗಿದೆ ಮೂವಿ.
ಸರಿ.
ಚೆನ್ನಾಗಿದೆ ಸರ್ ಮೂವಿ.
ತುಂಬ ಚೆನ್ನಾಗಿದೆ ಸರ್.
ಸೂಪರ್ ಮೂವಿ, ಫಿಲಮ್ ಫುಲ್ ಚೆನ್ನಾಗಿದೆ.
ಸೂಪರ್.
ಚೆನ್ನಾಗಿತ್ತು ಮೂವಿ, ಸೂಪರ್ ಸೂಪರ್ ಆಗಿತ್ತು.
ಸೂಪರ್ ಸರ್. ಡ್ಯಾನ್ಸು ಮತ್ತು ಅವರು ಮಾತಾಡೋ ಶೈಲಿ, ಅಮ್ಮ ಮದರು ಫುಲ್ ಚೆನ್ನಾಗಿದೆ ಸರ್, ಚೆನ್ನಾಗೈತೆ, ಚೆನ್ನಾಗಿ ಮೇಮೆ ಚೆನ್ನಾಗಿ ಓಡ್ತಾ ಇದೆ.
ಆ ಮೂವಿ ಚೆನ್ನಾಗಿತ್ತು, ಫುಲ್ಲು ಫುಲ್ ಮಜಾ ಐತೆ. ಫ್ಯಾಮಿಲಿ ರೌಂಡ್ ಚೆನ್ನಾಗಿ ನೋಡ ನೋಡ್ಬೋದು.
ಸೂಪರ್ ಸೂಪರ್, ಚೆನ್ನಾಗಿದೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಡೈರೆಕ್ಷನ್ ಏನು ಅಷ್ಟು ಚೆನ್ನಾಗಿಲ್ಲ, ಹೀರೋ ಆ್ಯಕ್ಟಿಂಗ್ ಓಕೆ ಬರೋದು.
ಸಾಂಗ್ಸ್ ಎಲ್ಲ ಹೇಗಿದೆ?
ಸೂಪರ್ ಸೂಪರ್, ಎಲ್ಲ ಚೆನ್ನಾಗಿದೆ. ಡೈರೆಕ್ಷನ್ ಸರಿ ಇಲ್ಲ.
ಸರಿಯಾಗಿ
ಸೂಪರ್.
ಚೆನ್ನಾಗಿತ್ತು.
ಮಾತಾಡು. ಸೂಪರ್ ಫಿಲಮು,
ಚೆನ್ನಾಗಿತ್ತು, ಸೂಪರ್ ಫಿಲಮ್, ಚೆನ್ನಾಗಿ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು
ದರ್ಶನ್ ಬ್ಯಾನರ್ ಅಂದರೆ ಫುಲ್ಲು ಸೂಪರ್ ಫಿಲಮ್ ಸರ್, ಚೆನ್ನಾಗೈತೆ.
ಸರ್? ಹೇಗೆ
ಚೆನ್ನಾಗೈತೆ, ಚೆನ್ನಾಗೈತೆ.
ಸರ್ ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಆಟಿಟ್ಯೂಡ್ ತುಂಬಾ ಚೆನ್ನಾಗಿದೆ, ಫೈಟಿಂಗ್ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ.
ಆಮೇಲೆ ಫ್ಯಾಮಿಲಿಗೆ ಮಾತ್ರ ತುಂಬ ಚೆನ್ನಾಗಿದೆ. ಅವ್ರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಕಾಪಾಡಲಿ ರೀ.
ಅವ್ರ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು ನಮಗೆ.
ತುಂಬ ನನ್ಗೆ ಇಷ್ಟ ಆಯ್ತು ರೀ.
ನಿಮಗೆ ಇಷ್ಟ ಆಯ್ತಮ್ಮ?
ತುಂಬಾ ಇಷ್ಟ ಅವರ ಆಕ್ಟಿಂಗ್, ಫೈಟಿಂಗು, ಅವ್ರ ಆಟಿಟ್ಯೂಡು ಎಲ್ಲ ತುಂಬಾ ಇಷ್ಟ ಆಯ್ತು.
ಇಲ್ಲ, ಚೆನ್ನಾಗಿದೆ, ಇಷ್ಟ ಆಯ್ತು ನಮ್ಗೆ, ಇಷ್ಟ ಆಯ್ತು, ಇಷ್ಟ ಆಯ್ತು.
ತಾಯಿಗೆ ತಕ್ಕ ಮಗ ಅನಿಸ್ತು.